ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಹೊಸ ವರ್ಷದ ಎರಡನೇ ದಿನಕ್ಕೆ ಸ್ವಾಗತ ಸುಸ್ವಾಗತ. ನಿದ್ದೆ ಬರ್ತಲ್ಲಪ್ಪ. Thank you, thank you. ಯಾರಿದ್ದೀರಾ please message ಮಾಡಿ. ಲೈಕ್ ಕೊಟ್ಟಿದ್ದಕ್ಕೆ thank you. Madhu hi ಅಂತ. ಹಾಯ್ ಮಧು, ನಿನ್ನೆ ಸಿಗಲೇ ಇಲ್ಲ ಮಧು ನೀವು. Wish you happy new year Madhu. ನಾನು ನಿನ್ನೆ ಬರ್ತಾರೆ ಅಂತ ಅಂದ್ಕೊಂಡೆ, ನಿಮಗೆ ವಿಶ್ ಮಾಡೋಕ್ಕೆ ಸಿಗಲಿಲ್ಲ ನೀವು. Wish you happy new year. Thank you, ಎರಡು ಲೈಕ್ ಕೊಟ್ಟಿದ್ದೀರಾ. ಊಟ ಆಯಿತಾ ನಿಮ್ಮದು? ಸ್ವಲ್ಪ ಬ್ಯುಸಿ, ಹೌದಾ? ಓಕೆ ಓಕೆ, ಇರಲಿ ಬಿಡಿ, ಪರವಾಗಿಲ್ಲ. ಹುಷಾರಾಗಿದ್ದಾರಾ ನಿಮ್ಮಮ್ಮ ಅದು? ಹೌದು, ಓಕೆ ಓಕೆ ಮಧು, ಹುಷಾರಾಗಿದ್ದಾರಾ? ಓಕೆ ಓಕೆ. ಊಟ ಆಯಿತಾ ಮಧು? ಮಾಡಬೇಕು, ಇನ್ನೂ ಲೇಟ್. ಹೌದಾ? ಊರಲ್ಲೇ ಇದ್ದೀರಾ ಇಲ್ಲ ಬೆಂಗಳೂರಲ್ಲಿದ್ದೀರಾ? ಹಲೋ, ಯಾರಿದ್ದೀರಾ? ಬನ್ನಿ ಬನ್ನಿ, ಮೆಸೇಜ್ ಮಾಡಿ. ಬ್ಯಾಂಗ್ಳೂರು, ಓಕೆ ಓಕೆ, ವರ್ಕು ಹಾಗಾದರೆ. ಹೇಳಿ, ನಿನ್ನೆ ನ್ಯೂ ಇಯರ್ ಹೇಗಿತ್ತು? ಸೂಪರಾಗಿತ್ತಾ? ಹೇಗಿತ್ತು ಹೇಳಿ. ಹಾಂ ಅಂತ ಇದ್ದಾರೆ. ಓಕೆ ಓಕೆ ಮಧು. ಅದು ಲಿಂಕು ಯಾವುದು ನಿಮ್ಮದು ಇದ್ರದ್ದು ಕಳಿಸ್ತೀನಿ ಅಂತ ಹೇಳಿದ್ರಲ್ಲ, ಅದಾ ಕಳಿಸಿದ್ದು ಲಿಂಕ್? ಅದು ನಿಮ್ಮ ಚಾನಲ್ ಅದು?
ಯುಗಾದಿ ನ್ಯೂ ಇಯರ್, ಹೌದೌದು, ಯುಗಾದಿನೇ ಬಿಡಿ. ನಾವು ಅಷ್ಟೇ, ಏನು ಸೆಲೆಬ್ರೇಷನ್ನು ಇಲ್ಲ. ಕಳ್ಸಿದೀನಿ ನೋಡಿ ಇನ್ಸ್ಟಾ. ಅದೇ ನೋಡಿದೆ ನೋಡಿದೆ, ಅದೇನೆ ನಿಮ್ಮದೇ ಅಲ್ವಾ ಅದು ಅಂತ ಕೇಳಿದೆ ಅದಕ್ಕೆ. ಯಾರು ಫೋರ್ ಮೆಂಬರ್ಸ್ ಇದ್ದಾರೆ, ಯಾರು ಮೆಸೇಜ್ ಮಾಡ್ತಾ ಇಲ್ಲ. Three members. ಯಾರಿದ್ದೀರಾ? ಬನ್ನಿ, ಮೆಸೇಜ್ ಮಾಡಿ. ಏನು ಬೆಂಗಳೂರಲ್ಲಿ New Year full crowd crowd ಯಪ್ಪ. ಟಿವಿಲಿ ತೋರ್ಸಿದ್ ನೋಡಿದ್ರೆ ಭಯ ಆಗೋಯ್ತು. ಇನ್ನು ಬೆಂಗಳೂರು ನಮ್ಮ ರಾಜ್ಯನ ಇಲ್ಲ ಬೇರೆ ಏನು ಫಾರಿನ್ ಕಂಟ್ರಿನ ಅನಿಸ್ಬಿಡ್ತು. ಏನು ಆ ಥರ ಅಪ್ಪ ದೇವ್ರೆ. ಹೌದು ಅಂತ, ಹೌದು ಅದು ಟಿವಿಲಿ ಏನು ನೋಡಿದ್ನಲ್ಲ, ಫುಲ್ಲು ಹುಡುಗಿರು ಯಾವ ಥರ ಚೇಂಜ್ ಆಗಿದ್ದಾರೆ ಅಂದರೆ ನಿಜವಾಗ್ಲೂ ಬೇಜಾರಾಗುತ್ತೆ ನೋಡಿದ್ರೆ. ನಮಗೂ ಅವ್ರಿಗೂ ಭಾರಿ ಡಿಫ್ರೆನ್ಸ್ ಇದೆ. ಹುಡುಗಿರೇ ಈ ಥರ ಆಗೋದ್ರಲ್ಲ ಅಂತ. ಬೆಂಗಳೂರು ಬಿಡಿ, ನಮ್ಮ ಕರ್ನಾಟಕ, ನಮ್ಮ ಕನ್ನಡ ಮಾತಾಡೋರು ತುಂಬ ಕಡಿಮೆ ಇದ್ದಾರೆ. ಬೇರೆಯವರೇ ತುಂಬ ಜಾಸ್ತಿ ಇರೋದು. ಹಂಗೆ ಇವಾಗ ಅಂತಿದ್ದಾರೆ. ಹೌದಾ? ಓಕೆ ಬಿಡಿ. ನಾವು ಅದೆಲ್ಲ ನೋಡಿಲ್ಲ ಮಧು, ಆ ಥರ ಎಲ್ಲ ನಮ್ಗೆ ಟಚ್ಚು ಇಲ್ಲ. ಅದಕ್ಕೆ ನೋಡಿ ಫಸ್ಟ್ ಟೈಮ್ ನೋಡ್ಬಿಟ್ಟು ಆಶ್ಚರ್ಯ ಆಗೋಯ್ತು. ಏನು ನಶೆಲಿ ತೇಲ್ತಾ ಇದ್ದಾರೆ ಹಾಗೆ. ಫಿಲಮಲ್ಲೆಲ್ಲ ನೋಡಿದ್ವಿ, ಬಟ್ ರಿಯಲ್ ನೋಡಿರಲಿಲ್ಲ ಆ ಥರ.
ಹಾಂ ಅಂತ ಇದ್ದಾರೆ. ಯಶು ಸಿಕ್ಕಿದ್ರಾ ಮಧು? ಲೈವ್ ಬರೋಕ್ಕೆ ಆಗ್ತಾಯಿಲ್ಲ ಅವ್ರು ಮಾಡಿದಾಗ. ಆಫೀಸ್ ಪಾರ್ಟಿಗಳು ಇನ್ನೂ ಜಾಸ್ತಿ ಇರುತ್ತೆ. ಹೌದಾ? ನಿಮ್ಮ ಆಫೀಸಲ್ಲೂ ಪಾರ್ಟಿ ಇತ್ತಾ? ಹೋಗಿದ್ರಾ? ಪಾರ್ಟಿ ಜೋರ ಹಾಗಾದರೆ ನಿಮ್ಮ ಆಫೀಸಲ್ಲಿ? ಕಳಿಸ್ತೀನಿ, ಕಳಿಸಿ ಕಳಿಸಿ, ನೋಡ್ತೀನಿ ನೋಡಿ ಅಲ್ಲ, ಕಳಿಸಿ ಕಳಿಸಿ ಮಧು. ಆಮೇಲೆ ಇನ್ನೊಬ್ಬರು ಹೇಳಿದ್ರು ಮಧು, ನಿಮ್ಮ ಥರನೇ YT group ಬಗ್ಗೆ. ನಾನು ಬೇರೆಯವ್ರ ಲೈವ್ಗೆ ಹೋಗಿದ್ದೆ, ಅವಾಗ ಹೇಳಿದ್ರು YT ಗ್ರೂಪ್ಗೆ ಆ್ಯಡ್ ಮಾಡಲಾ, ಲಿಂಕ್ ಕಳಿಸ್ತೀನಿ ಸೇರ್ಕೊಳ್ಳಿ ಅಂತ. ಬಟ್ ನಾನು ಹೇಳ್ದೆ, ನನಗೂ ಹೇಳಿದರು, ನಂಗೆ ಸರಿಯಾಗಿ ಗೊತ್ತಾಗಲಿಲ್ಲ ಅಂದ್ಬಿಟ್ಟು ಅಷ್ಟೆ. ಹೇಳಿ, ಏನು ಸಮಾಚಾರ? ತಿಂಡಿ ಏನು ತಿಂದ್ರಿ ಬೆಳಿಗ್ಗೆ? ನಮ್ಮ ಸುಮಾ ಕುಕ್ಕಿಂಗ್ ಚಾನಲ್ಸ್ ಬಂದರು. ಹಾಯ್ ಸಿಸ್ಟರ್ ಅಂತ. Hi hi Suma, hi, welcome Suma. Happy new year Suma. Suma sister, happy new year. Madhu dosa dosa, okay okay. ನೀವೇ ಮಾಡ್ಕೊಂಡಿದ್ದೀರಾ ಹೋಟೆಲಲ್ಲ ಮಧು? ಹೋಟೆಲಲ್ಲ ಬ್ರೇಕ್ಫಾಸ್ಟು ಇಲ್ಲ ನೀವೇ ಮನೇಲಿ ಮಾಡ್ಕೊಂಡಿದ್ರಾ? Suma sister super super, okay. Suma ಬೆಳಿಗ್ಗೆ ಲೈವ್ ಮಾಡಿದ್ರಾ? ಊಟ ಆಯ್ತಾ ಸಿಸ್ಟರ್? ಇಲ್ಲ ಸುಮಾ, ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ಉಪ್ಸಾರು ಮಾಡ್ತಾಯಿದ್ದೀನಿ, ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಬೇಳೆ, ಹೆಸ್ರು ಕಾಳು, ನುಗ್ಗೆ ಸೊಪ್ಪು. ನಿಮ್ದಾಯ್ತಾ ಸುಮಾ ಊಟ?
ಮಧು ನಾನೇ. ದೋಸೆ ಎಲ್ಲ ಮಾಡ್ಕೊತೀರಾ ಮಧು ನೀವೇ? ಬ್ಯಾಟರ್ ಎಲ್ಲ ಎಲ್ಲ ರೆಡಿ ಮಾಡ್ಕೊತೀರಾ ನೀವೇ ಓನಾಗಿ ಮನೇಲೇ? ಇಲ್ಲ, ಇವಾಗ ಸಿಗುತ್ತಲ್ಲ ನಂದಿನಿ ಬ್ಯಾಟರ್, ದೋಸೆ ಬ್ಯಾಟರ್, ಇಡ್ಲಿ ಬ್ಯಾಟರ್ ತಗೋತೀರಾ? ಸುಮಾ, ಮಾರ್ನಿಂಗ್ ಮಾರ್ನಿಂಗ್ ಲೈವ್ ಮಾಡಿದೆ ಸಿಸ್ಟರ್. ಹೌದಾ? ನಂಗೆ ನೋಟಿಫಿಕೇಶನ್ ಬರಲಿಲ್ಲ ಸುಮಾ. ಅಂದರೆ 10 ಗಂಟೆವರೆಗೂ ನಂಗೆ ಬರೋಕ್ಕಾಗಲ್ಲ, ಆಮೇಲೆ ಬೇಕಾದರೆ ಫ್ರೀ ಇರ್ತೀನಿ ಸುಮಾ ಸಿಸ್ಟರ್. ವಾವ್, ಸೂಪರ್ ಉಪ್ಸಾರು. ಸುಮಾ ಸಿಸ್ಟರ್, ನೀವು ಮಾಡ್ತೀರಾ? ನುಗ್ಗೆ ಸೊಪ್ಪಲ್ಲಿ ಉಪ್ಸಾರು ಎಲ್ಲ ಮಾಡ್ತೀರಾ? ಇನ್ನೂ ಇಲ್ಲ ಸಿಸ್ಟರ್, ಮಾಡಬೇಕು. ಸಾಯಂಕಾಲ ಏನಾರು ಮಾಡಿದ್ರೆ ಹೇಳಿ, ಬೇಕಾದ್ರೆ ಬರ್ತೀನಿ. ಮಧು ಹ್ಞೂ ಅಂತ ಇದ್ದಾರೆ. ಓಕೆ ಓಕೆ ಮಧು, ಎಲ್ಲ ನೀವೇ ರೆಡಿ ಮಾಡ್ಕೋತೀರಾ ಬಿಡಿ ಬಿಡಿ. ಮಧು ಬ್ರೋ ಹಾಯ್, ಹೇಗಿದ್ದೀರಾ ಅಂತ ಇದ್ದಾರೆ ನೋಡಿ ನಮ್ಮ ಸುಮಾ ಸಿಸ್ಟರು. ನಮ್ಮ ರುಕ್ಮಿಣಿ ಲಾಕ್ಸ್ ಅಂದರು ಹಾಯ್ ಸಿಸ್ಟರ್. ಸಾರಿ ಸಿಸ್ಟರ್, ನಿನ್ನೆ ನೀವು ಬಂದಿದ್ರಿ, ಬಟ್ ನಮ್ಮದ್ರಲ್ಲಿ ನೆಟ್ಟು ಖಾಲಿ ಖಾಲಿ ಆಗ್ಬಿಡ್ತು. ಹೇಗಿದ್ದೀರಾ ರುಕ್ಮಿಣಿ ಸಿಸ್ಟರ್? ಆಯ್ತಾ ತಿಂಡಿ? ಹಾಯ್ ಸಿಸ್ಟರ್ ಅಂತಿದ್ದಾರೆ sir. Thank you, thank you sister, thank you. ಇರಿ ಸಿಸ್, ಸ್ಕ್ರೀನ್ಶಾಟ್ ತಗೋತೀನಿ. ಸೂಪರ್ ಸಪೋರ್ಟ್ ಅಂತ ಇದ್ದಾರೆ ನಮ್ಮ Rukmini sister. Suma, Rukmini sister hi ಅಂತ ಇದ್ದಾರೆ ನೋಡಿ. ಮಧು ಹಾಯ್ ಅಂತ ಇದ್ದಾರೆ ನೋಡಿ ಸುಮಾ ಸಿಸ್ಟರ್. ಸುಮಾ ಮಾಮಿ ಸಿಸ್ಟರ್, ಯಾವ ಟೈಮಿಂಗ್ಸಲ್ಲಿ ಮಾಡ್ತೀರಾ Suma? Rukmini sister hi, Suma sister ಅಂತ ಇದ್ದಾರೆ ನೋಡಿ Suma. Rukmini sister hi, Suma sister ಅಂತ ಇದ್ದಾರೆ. ಸುಮಾ ಸಿಸ್ಟರ್, ರುಕ್ಮಿಣಿ ಸಿಸ್ಟರ್ ಏನು ಅಡುಗೆ ಅಂತ ಕೇಳ್ತಾ ಇದ್ದಾರೆ ನೋಡಿ. ನಮ್ಮ ರುಕ್ಮಿಣಿ ಸಿಸ್ಟರ್ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೂ ಅಂತಿದ್ದಾರೆ. ನನಗೂ ನೆಟ್ ಸಾಲಿಲ್ಲ ಸಿಸ್ಟರ್. ಹೌದು ಸುಮಾ ಸಿಸ್, ಎಲ್ಲರಿಗೂ ಅದೇ ಪ್ರಾಬ್ಲಮ್ಮು. ನೆಟ್ಟಕ್ಕೆ net problem, network problem, net problem, round round ಬರ್ತಾ ಇರುತ್ತೆ. ಸುಮಾ ಸಿಸ್ ಸೂಪರ್ ಅಂತ ಇದ್ದಾರೆ. Super super. Suma sister, ಬೆಳಿಗ್ಗೆ 7 ಗಂಟೆಗೆ ಬೆಳಿಗ್ಗೆನೇ ಮಾಡ್ತೀರಾ ಸುಮಾ? ಅಯ್ಯೋ, ಬರೋಕ್ಕಾಗಲ್ಲ ಸುಮಾ ಅಷ್ಟೊತ್ತಿಗೆ. ಅಷ್ಟೊತ್ತಿಗೆ ಮಕ್ಳಿಗೆಲ್ಲ ಅಡ್ಗೆ ತಿಂಡಿ ಮಾಡಬೇಕಲ್ವ ಸ್ಕೂಲ್ ಕಳ್ಸೋಕ್ಕೆ. ಸಂಜೆನಾ ನೈಟೋ ಮಾಡಿ ಬೇಕಾದರೆ.
ಸಿಸ್ಟರ್ ನಮ್ಮ ರುಕ್ಮಿಣಿ ಸಿಸ್ಟರ್, ನಿಮ್ಮದೇನು ಅಡುಗೆ? ನಮ್ದ ರುಕ್ಮಿಣಿ ಸಿಸ್ಟರ್ ಉಪ್ಸಾರು ಮಾಡಬೇಕು ಸಿಸ್ಟರ್ ಇವಾಗ. ಬೆಳಗ್ಗೆ ಟೈಮ್ ಆಗಲಿಲ್ಲ ಅಂದರೆ ಮಧ್ಯಾಹ್ನ. ಮಧ್ಯಾಹ್ನ ಬೇಕಾದರೆ ಮಾಡಿ ಸುಮಾ, ನಂಗೆ ಬೆಳಿಗ್ಗೆ ಬರೋಕ್ಕಾಗಲ್ಲ. ಮಧು ಹೊರ್ಟೋದ್ರಾ ಇದ್ದೀರಾ? ಸುಮಾ ಸಿಸ್ ಸೂಪರ್ ಸೂಪರ್ ಅಂತಂದರೆ. ನಮ್ಮದು ಜೋಳದ ರೊಟ್ಟಿ. ಓಕೆ ಓಕೆ, ಮೆಂತೆ ಪಲ್ಯ ಅಂತಂದರೆ. ಓಕೆ ಓಕೆ ರುಕ್ಮಿಣಿ ಸಿಸ್ಟರ್, ನಮಗೂ ಜೋಳದ ರೊಟ್ಟಿ ಇಷ್ಟ, ನಂಗೆ ಮಾಡೋಕ್ಕೆ ಬರಲ್ಲ ಜೋಳದ ರೊಟ್ಟಿ. ಸುಮಾ ಸಿಸ್ ಪ್ಲೀಸ್ ಫ್ರೆಂಡ್ಸ್ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತಾರೆ. Okay okay Suma sister. Rukmini sister ಅಷ್ಟೇ ಲೈವ್ ಮಾಡಲ್ವಂತೆ ಸುಮಾ, ಅವ್ರದ್ದು ವೀಡಿಯೋ ನೋಡಬೇಕು. Suma sis support, Rukmini sister super support Madhu ಹೇಳಿ ಅಂತಂದರೆ. ಓಕೆ ಓಕೆ, ಲಂಚ್ ಬ್ರೇಕಾ ಮಧು ನಿಮ್ಮದು? ಲಂಚ್ ಬ್ರೇಕಾ ನಿಮಗೆ ಮಧು? ಸುಮಾ ಸೂಪರ್ ಸಪೋರ್ಟ್. ಮತ್ತೆ ಏನು ಸಮಾಚಾರ ಫ್ರೆಂಡ್ಸ್ ಅಂತಂದರೆ ಹೇಳಿ ಸುಮಾ ಸಿಸ್ಟರ್. ನಿನ್ನೆ ನ್ಯೂ ಇಯರ್ ಹೇಗಿತ್ತು? ಒನ್ ಡೇ ಮುಗ್ದೇ ಹೋಯ್ತು ಆಗಲೇ ಫಸ್ಟು. ಸುಮಾ ಸೂಪರ್ ಮಧು ಹ್ಞೂ ಅಂತಂದರೆ. ಹೌದಾ, ಮತ್ತಿನ್ನೂ ಊಟ ಮಾಡಿಲ್ವಾ ಮಧು? ಲಂಚ್ ಬ್ರೇಕ್ ಇನ್ನೇನು ಮುಗಿತಾ ಬಂತು ಅನಿಸುತ್ತೆ, 1:15. ಚೈತ್ರ ಸೀಸ್ ಬಂದರು ಹಾಯ್ ಅಂತಂದರೆ. ಹಾಯ್ ಹಾಯ್ ಚೈತ್ರ ಸೀಸ್, ಬನ್ನಿ ಬನ್ನಿ ಸಿಸ್ಟರ್ ಬನ್ನಿ. ಅಡುಗೆ ಆಯ್ತಾ ಚೈತ್ರ ಸೀಸ್? ಊಟ ಮಾಡೋದಾ? ರಾಗಿ ರೊಟ್ಟಿ ಮಾಡ್ತಿರಲ್ಲ ಹಾಗೆ ಮಾಡೋದು ರುಕ್ಮಿಣಿ ಸೀಸ್? ನಾನು ರಾಗಿ ರೊಟ್ಟಿ ಅದೇ ಥರ ಮಾಡ್ತೀನಿ, ಬಟ್ ಅದು ಹೆಂಗೋ ತಟ್ತಾರೆ ನೋಡಿ. ನಾವು ಪೇಪರ್ ಮೇಲೆ ತಟ್ಬಿಟ್ಟು ಕವರ್ ಮೇಲೆ ತಟ್ಬಿಟ್ಟು ಹಾಕ್ತೀವಿ, ಬಟ್ ನೀವು ತಟ್ಟಿ ತಟ್ಟಿ ಸುಲಭವಾಗಿ ಮಾಡ್ತೀರಾ, ನಮ್ಗೆ ಅಷ್ಟು ಸುಲಭ ಮಾಡೋಕ್ಕೆ ಬರಲ್ಲ ಸಿಸ್ಟರ್. ರುಕ್ಮಿಣಿ ಸಿಸ್ ಸೇಮ್ ಅಕ್ಕಿ ರೊಟ್ಟಿ ಥರನೇ ಆಗ್ಬಿಡುತ್ತೆ. ಅಯ್ಯೋ ಏನು ತಿನ್ನೋಕ್ಕೆ ಇಷ್ಟಪಡಲ್ಲ, ನನಗೂ ಇಷ್ಟ ಮಾಡೋಕ್ಕೆ ಬರಲ್ಲ. ಸೂಪರ್ ಅಂತಂದರೆ ಚೈತ್ರ ಸಿಸ್ ಲೈಕ್ ಡನ್. ಊಟ ಆಯಿತಾ ಅಂತಂದರೆ ಇಲ್ಲ ಚೈತ್ರ ಸಿಸ್, ಮಾಡಬೇಕು, ಅಡುಗೆ ಮಾಡ್ತಾಯಿದ್ದೀನಿ. 2:30ಕ್ಕೆ ಊಟ. ಹೌದಾ, ಓಕೆ. ಅಡುಗೆ ಆಯಿತಾ ಸಿಸ್ಟರ್? ಚೈತ್ರ ಸಿಸ್ ಅಡುಗೆ ಆಯಿತಾ? ಚೈತ್ರ ಸಿಸ್ಟರ್ ನಿಮಗೆ ಗಿಫ್ಟ್ ಕೊಟ್ಟಿದ್ದೀನಿ, ಪ್ಲೀಸ್ ರಿಟರ್ನ್ ಗಿಫ್ಟ್ ಕೊಡಿ. ಸುಮಾ ಸಿಸ್ಟರ್ ನೋಡಿ ಚೈತ್ರ ಸಿಸ್. ನಮ್ಮ ಉಮಾ ಶಾಸ್ತ್ರಿ ಸಿಸ್ ಬಂದರು ಹಾಯ್ ಅಂತಾರೆ. Hello hello Uma sister, welcome. Uma sister ನಿಮಗೆ happy new year sister. Sorry sorry ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ. ಸಿಸ್ ಹಲೋ ಅಂತ ಇದ್ದಾರೆ ರುಕ್ಮಿಣಿ ಸಿಸ್. ಮಧು ಸುಮಾ ಸಿಸ್ಟರ್ ಸಪೋರ್ಟ್ ಮಾಡಿ ಅಂತ ಇದ್ದಾರೆ. ಉಮಾ ಶಾಸ್ತ್ರಿ ಸಿಸ್ ಊಟ ಆಯ್ತಾ ಅಂತಾರೆ. ಇನ್ನೂ ಇಲ್ಲ ಸಿಸ್ಟರ್, ಈಗ ಮಾಡ್ತಾ ಇದ್ದೀನಿ. ನಿಮ್ದಾಯ್ತಾ ಉಮಾ ಸಿಸ್ಟರ್? ಹೇಗಿದ್ದೀರಾ ಹೇಳಿ. ಸುಮಾ ಸಿಸ್ ನನಗೂ ರೊಟ್ಟಿ ತಟ್ಟಕ್ಕೆ ಬರಲ್ಲ ಸಿಸ್ಟರ್, ಕಿತ್ತು ಕಿತ್ತು ಹೋಗುತ್ತೆ. ಕರೆಕ್ಟ್ ಸುಮಾ ಸಿಸ್. ಒಂದು ನಿಮಿಷ ಸುಮಾ ಸಿಸ್ ಬಂದು. ಎಲ್ರಿಗೂ ಬಾಯ್ ಸಿಸ್ಟರ್.